ವಿಕಾಸದ ಅರ್ಥ ಅಂತ ಕೇಳಿದ್ರೆ, and we will see a four option. ಎತ್ತರ ಮತ್ತು ತೂಕದಲ್ಲಿ ಹೆಚ್ಚಳ, ಜೀವನ ಪರ್ಯಂತ ಮತ್ತು ಕ್ರಮಬದ್ಧ ಹಾಗೂ ಪ್ರಗತಿಪರ ಬದಲಾವಣೆ, ಚಿಕ್ಕವನು ವಯಸ್ಕನಾಗುವುದು ಮತ್ತು ವಯಸ್ಕ ಮುದುಕನಾಗುವುದು ಅಂತ ಇದೆ. ನಾಲ್ಕು option. The right answer is ವಿಕಾಸ ಅಂದರೆ ಇಲ್ಲಿ ನೋಡಿ, ಅದನ್ನು ಮಾರ್ಕ್ ಮಾಡ್ಬಿಡ್ತೀನಿ ಮೊದಲು ಸರಿಯಾದಂಥ ಉತ್ತರವನ್ನು ಇಲ್ಲಿ ಫಸ್ಟು. ಆಪ್ಷನ್ ನಂಬರ್ ಸೆಕೆಂಡ್ ಇದೆಯಲ್ಲ ನೋಡಿ ಇಲ್ಲಿ, and here we go, option number second ನೋಡಿ. ಇನ್ನೊಂದು ಸಲ ಮಾರ್ಕ್ ಮಾಡ್ಬಿಡ್ತೀನಿ, ಸ್ವಲ್ಪ PDF ಆ ಕಡೆ ಈ ಕಡೆ ಇದೆ ಇದು. ಜೀವನ ಪರ್ಯಂತ ಕ್ರಮಬದ್ಧ ಹಾಗೂ ಪ್ರಗತಿಪರ ಬದಲಾವಣೆ ಅಂತ ಇದೆಯಲ್ಲ, ವಿಕಾಸ ಅಂದರೆ ಅದು ಮೀನಿಂಗ್ ಆಗುತ್ತೆ. ಸೊ ಬೆಳವಣಿಗೆ ಅಂದರೆ ಒಂದು ಅವಧಿಯವರೆಗೆ, ಒಂದು ಟೈಮ್ ಅಂತ ಬಂದಮೇಲೆ ಸೊ ಅಷ್ಟೇ ಕುಂಠಿತ ಆಗ್ಬಿಡುತ್ತೆ ಬೆಳವಣಿಗೆ, ಅಂದರೆ ಮುಂದಕ್ಕೆ ಬೆಳವಣಿಗೆ ಆಗಲ್ಲ. ಬಟ್ ಆದರೆ ವಿಕಾಸ ಅಂತಕ್ಕಂಥದ್ದು ಜೀವನ ಪರ್ಯಂತವಾಗಿ ನಡೀತಕ್ಕಂಥ ಒಂದು ಪ್ರಕ್ರಿಯೆ ಇದು. ಸೊ ಮಗುವಿನಲ್ಲಿ ಗುಣಾತ್ಮಕ ಬದಲಾವಣೆ ಅಂತಕ್ಕಂಥದ್ದು ವಿಕಾಸ ಆಗುತ್ತೆ ಇಲ್ಲಿ. ಮಗುವಿನ ಜೀವನದುದ್ದಕ್ಕೂ ಅಂದರೆ ಜೀವನ ಪರ್ಯಂತ ಸಿಗ್ತಕ್ಕಂಥ ಬದಲಾವಣೆ ಆಗಿರುತ್ತೆ ವಿಕಾಸ ಇದು. ಅದೇ ರೀತಿ ಕ್ರಮಬದ್ಧವೆಂದರೆ ವಿಕಾಸ ಅಂತಕ್ಕಂಥದ್ದು ನಿರ್ದಿಷ್ಟದ ಕಡೆಗೆ ಯಾವಾಗಲೂ ಕ್ರಮಬದ್ಧ ಬದಲಾವಣೆ ಆಗಿರುತ್ತೆ ಇದು. ಹಾಗಾಗಿ ಸೊ ವಿಕಾಸವನ್ನು ನಾವು ಇಲ್ಲಿ ಜೀವನ ಪರ್ಯಂತ ಮತ್ತು ಕ್ರಮಬದ್ಧ ಹಾಗೂ ಪ್ರಗತಿಪರ ಬದಲಾವಣೆ ಅಂತ ಇಲ್ಲಿ ಕರೆಯುವಂಥದ್ದು. ನೆಕ್ಸ್ಟು ಕ್ವಶನ್ ನಂಬರ್ ಸೆಕೆಂಡ್ ನೋಡೋಣ ಈಗ. 61 ಆಯಿತು. ಸೊ 62ನೇ ಪ್ರಶ್ನೆ ಈಗ. And here we go, question number 62. So where is it? And here is the question number 62. ಒಂದು ಮಗುವಿನ ಆರಂಭಿಕ ವಿಕಾಸವು ಆಧರಿಸಿರ್ತಕ್ಕಂಥ ತತ್ವ ಅಂತ. ಯಾವುದೇ ಒಂದು ಮಗುವಿನ ಆರಂಭ ವಿಕಾಸ ಯಾವ ತತ್ವವನ್ನು ಆಧರಿಸಿರುತ್ತೆ ಅಂತ ಇಲ್ಲಿ ನೋಡಿ, ನಾಲ್ಕು ಆಪ್ಷನ್ ಇದೆ ಇಲ್ಲಿ. ಸಮತಲ ನೇರಾಭಿಮುಖ, ಶಿರ ಪಾದಾಭಿಮುಖ, ಕೇಂದ್ರ ಸಮತಲ ಅಭಿಮುಖ, ಲಂಬ ನೋಟ ಸೀಳು ನೋಟಾಭಿಮುಖ ಅಂತಿದೆ. The right answer ಇದಕ್ಕೆ ಸರಿಯಾದಂಥ ಆನ್ಸರ್ ಬಂದು that is ಶಿರಪಾದಾಭಿಮುಖ ಅಂತ ಇದೆಯಲ್ಲ, ಆಪ್ಷನ್ ನಂಬರ್ ಸೆಕೆಂಡು, ಇದು ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ, ಆಯ್ತಲ್ವಾ? ಸೊ ಇದ್ರ ಬಗ್ಗೆ ಒಂದಷ್ಟು ವಿವರಣೆ ನೋಡೋಣ ಈಗ. ಸೊ ಶಿರಪಾದಾಭಿಮುಖ ಅಂತಕ್ಕಂಥದ್ದು ವಿಕಾಸದ ಒಂದು ತತ್ವ ಇದು. ಸೊ ಯಾವುದೇ ಒಂದು ಮಗುವಿನಲ್ಲಿ ವಿಕಾಸ ಅಂತಕ್ಕಂಥದ್ದು ಯಾವಾಗಲೂ ಶಿರದ ಕಡೆಯಿಂದ ಪ್ರಾರಂಭವಾಗಿ ಕಾಲುಗಳ ಕಡೆಗೆ ಸಾಗುತ್ತೆ. ನೋಡಿ, ಎಲ್ಲಿಂದ? ಶಿರದ ಕಡೆಯಿಂದ ಆರಂಭವಾಗಿ ಕಾಲುಗಳ ಕಡೆಗೆ ಅಲ್ಲಿ ಸಾಗುತ್ತೆ. ಹಾಗಾಗಿ ಇದನ್ನು ಶಿರಪಾದಾಭಿಮುಖ ಅಂತ ಕರೆಯುವಂಥದ್ದು. ಫಾರ್ ಎಕ್ಸಾಂಪಲ್, ಈಗ ಮಗುವಿನ ಕಾಲಿಗೆ ನಿಯಂತ್ರಣಕ್ಕಿಂತ ಮೊದಲು ತಲೆಯ ಭಾಗ ನಿಯಂತ್ರಣ ಸಿಗುತ್ತೆ ಅಂತ. ನೋಡಿ, ಯಾವುದೇ ಒಂದು ಮಗುವಿನ ಕಾಲಿಗೆ ಮಗುವಿನ ಕಾಲಿನ ಒಂದು ನಿಯಂತ್ರಣಕ್ಕಿಂತ ಮೊದಲು ತಲೆಯ ಭಾಗವೇ ನಿಯಂತ್ರಣ ಸಿಗುತ್ತೆ ಅಂತ. ಸೊ ಕಂಟ್ರೋಲ್ ಅಂತಕ್ಕಂಥದ್ದು ಫಸ್ಟು ಅಲ್ಲಿಂದ ಆರಂಭ ಆಗುತ್ತೆ ಅಂತ. ಹಾಗಾಗಿ ಇದನ್ನು ನಾವು ಒಂದು ಮಗುವಿನ ಆರಂಭಿಕ ವಿಕಾಸ ಅಂದರೆ ಇದನ್ನು ಶಿರಪಾದಾಭಿಮುಖ ಅಂತ ಕರೆಯುವುದು. So next let's move on. ಸಾಮಾಜಿಕ ರೀತಿ ನೀತಿಗಳನ್ನು, ಮೌಲ್ಯಗಳನ್ನು, ಆಚಾರ ವಿಚಾರ, ಸಂಪ್ರದಾಯ ಮತ್ತು ಮುಂತಾದವುಗಳನ್ನು ಮೈಗೂಡಿಸಿಕೊಳ್ತಕ್ಕಂಥ ಕ್ರಿಯೆಯನ್ನು ಹೀಗೆ ಕರೆಯುವರು. ಸಾಮಾಜಿಕ ರೀತಿ ನೀತಿಗಳನ್ನು, ಮೌಲ್ಯಗಳನ್ನು, ಆಚಾರ ವಿಚಾರ, ಸಂಪ್ರದಾಯ ಮುಂತಾದವುಗಳನ್ನು ಮೈಗೂಡಿಸಿಕೊಳ್ಳುವ ಕ್ರಿಯೆಯನ್ನು ಹೀಗೆ ಕರೆಯುವರು. ನಾವು ನಾಲ್ಕು ಆಪ್ಷನ್ ಇದೆ. ಸಾಮಾನ್ಯೀಕರಣ, ಸಾದೃಶೀಕರಣ, ನಾಗರಿಕೀಕರಣ, ಸಾಮಾಜೀಕರಣ ಅಂತ ಇದೆ. ಸೊ ಇದಕ್ಕೆ ಬಂದು ಭಾಳ ಸಿಂಪಲ್ ಆಗಿದೆ ಆನ್ಸರು, ಭಾಳ ಈಸಿಯಾಗಿ ಇದನ್ನು ಫೈಂಡ್ ಮಾಡ್ಬೋದು. ಸೊ the answer is ಸಾಮಾಜಿಕರಣ ಅಂತ ಇದೆಯಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಸಾಮಾಜಿಕ ರೀತಿ ನೀತಿಗಳನ್ನು, ಮೌಲ್ಯಗಳನ್ನು.